ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಏಳ್ನೂರ ಮೂವತ್ತೊಂದನೇ ರ್ಯಾಂಕ್ ಪಡೆದ ಮುತ್ತತ್ತಿ ಕಾಡಂಚಿನ ಗ್ರಾಮದ ಬೀರೂಟ ಗ್ರಾಮದಲ್ಲಿ ಜನಿಸಿ ಸರ್ಕಾರಿ ಶಾಲೆಯಲ್ಲಿ ಓದಿದ ಚಂದನ್ ಅವರಿಗೆ ಹಲಗೂರಿನ ಗೌರಿಶಂಕರ ಕಲ್ಯಾಣ ಮಂಟಪದಲ್ಲಿ ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ಮಂಗಳವಾರ ಅಭಿನಂದನಾ ಸಮಾರಂಭ ನಡೆಯಲಿದೆ. ಹಲಗೂರಿನ ಪಬ್ಲಿಕ್ ಶಾಲಾ ಆವರಣದಿಂದ ಗೌರಿಶಂಕರ ಕಲ್ಯಾಣ ಮಂಟಪದವರೆಗೆ ಬೆಳ್ಳಿ ರಥದ ಸಾರೋಟ್ನಲ್ಲಿ ಮೆರವಣಿಗೆ ಮಾಡಿ ನಂತರ ಹನ್ನೊಂದು ಗಂಟೆಗೆ ಗೌರಿಶಂಕರ ಕಲ್ಯಾಣ ಮಂಟಪದಲ್ಲಿ ಎಚ್ಎಲ್ ನಾಗರಾಜು ಹಾಗೂ ಹಲಗೂರು ಹೋಬಳಿಯಲ್ಲಿ ಪ್ರಥಮವಾಗಿ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಪಾಸಾದ ಲಕ್ಷ್ಮಿಯವರ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ನಮ್ಮ ಹಲಗೂರು ಹೋಬಳಿಯ ಸಾಧಕ ಅಭಿಮಾನಿ ಬಳಗದ ವತಿಯಿಂದ ಅಭಿನಂದನಾ ಸಮಾರಂಭ ಹಮ್ಮಿಕೊಂಡಿದ್ದು, ಸುತ್ತಮುತ್ತಲಿನ ಗ್ರಾಮಸ್ಥರು, ಶಾಲಾ ಮಕ್ಕಳು, ಕಾಲೇಜು ವಿದ್ಯಾರ್ಥಿಗಳು ಯುಪಿಎಸ್ಸಿ, ಎಪಿಎಸ್ಸಿ ಪರೀಕ್ಷೆ ತೆಗೆದುಕೊಂಡು ಇರುವರು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಶಿಕ್ಷಕರಾದ ಶಿವಲಿಂಗಯ್ಯ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಎರಡ್ ಸಾವಿರದ ಇಪ್ಪತ್ತ್ಮೂರು ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಏಳ್ನೂರ ಮೂವತ್ತೊಂದು ರ್ಯಾಂಕನ್ನು ಪಡೆದಂತಹ ಆ, ಅಪ್ಪಟ ಗ್ರಾಮೀಣ ಪ್ರತಿಭೆ, ಮುತ್ತತ್ತಿ ಕಾಡಂಚಿನಲ್ಲಿ ಜನಿಸಿದಂತಹ ಶ್ರೀ ಚಂದನ್ ಬಿ ಎಸ್ ರವರು ಆ, ಈ ಒಂದು ಸಾಧನೆಯನ್ನ ಮಾಡಿರ್ತಾರೆ. ಈಗಾಗಲೇ ಹಲಗೂರು ಹೋಬಳಿನಲ್ಲಿ ಅಭಿಷೇಕ್ ಗೌಡ ಮತ್ತೆ ಲಕ್ಷ್ಮಿ ಅವರು, ಇವರು ತ್ರಿರತ್ನಗಳು ನಮಗೆ ಈ ಹೋಬಳಿಯ ಹೆಮ್ಮೆಯನ್ನ ಹೆಚ್ಚಿಸಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಹಲಗೂರಿನಲ್ಲಿರ್ತಕ್ಕಂತಹ ಎಲ್ಲ ಆ, ಸಾಧಕ ಸಾಧಕಾಭಿಮಾನಿಗಳು ಒಂದು ತೀರ್ಮಾನಕ್ಕೆ ಬಂದು ಈ ಪ್ರತಿಭೆಯನ್ನ ನಾವು ಆ, ಆ, ಪುರಸ್ಕಾರವನ್ನ ಮಾಡಬೇಕು ಅಂತ ತೀರ್ಮಾನ ನಡೆಸಿ ದಿನಾಂಕ ಇಪ್ಪತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗೌರಿ ಶಂಕರ ಕಲ್ಯಾಣ ಮಂಟಪ ಬೆಳಿಗ್ಗೆ ಹತ್ತು ಗ- ಹತ್ತು ಮೂವತ್ತಕ್ಕೆ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಇದು ಹಲಗೂರು ಹೋಬಳಿಯ ಒಂದು ಆ, ಸಾಧನೆ ಹೆಗ್ಗುರುತಾಗಿ ಈ ಒಂದು ಚಂದನ್ ಬಿ ಎಸ್ ರವರು ನಿಂತಿರ್ತಾರೆ. ಜೊತೆಗೆ ಗ್ರಾಮೀಣ ಮಕ್ಕಳಲ್ಲಿ ಈ I A S ಅನ್ನ ಪರೀಕ್ಷೆಯನ್ನ, ಅಂದ್ರೆ ಯು ಪಿ ಎಸ್ ಸಿ ಪರೀಕ್ಷೆಯನ್ನ ತೇ ನಾವು ಉತ್ತೀರ್ಣ ಮಾಡಬೇಕು ಅನ್ನುವಂತಹ ಧೈರ್ಯವನ್ನು ತುಂಬಿದಂತಹ ಅತ್ಯಂತ ಮೇಧಾವಿಯಾಗಿರ್ತಕ್ಕಂಥ ಚಂದನ್ ರವರಿಗೆ ನಾವು ಅಭಿನಂದನೆಯ ಸಲ್ಲಿಸ್ತಾ ಇರ್ತಕ್ಕಂಥದ್ದು ತುಂಬಾ ಹೆಮ್ಮೆಯ ವಿಷಯ. ಈ ಒಂದು ಸಮಾರಂಭವನ್ನ ನಡೆಸಿಕೊಡೋದಕ್ಕೆ ಹಲಗೂರು ಹೋಬಳಿಯಲ್ಲಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳು ಆ, ಮತ್ತೆ ಹಿರಿಯ ನಾಗರಿಕರುಗಳು, ಗುರುವೃಂದದವರು ಮತ್ತು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಅತ್ಯಂತ ವಿಜೃಂಭಣೆಯಿಂದ ನಾವು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಆದ್ರಿಂದಾಗಿ ಹಲಗೂರು ಹೋಬಳಿ ಮತ್ತು ಸುತ್ತಮುತ್ತಲಿನ ಪಕ್ಕದ ಹೋಬಳಿಯ ಎಲ್ಲ ಸಮಸ್ತ ನಾಗರಿಕರು ಕೂಡ, ಹಳ್ಳಿಯಲ್ಲಿರ್ತಕ್ಕಂಥ ಆ, ವಿದ್ಯಾರ್ಥಿಗಳ ಪೋಷಕರು, ಆ ವಿದ್ಯಾರ್ಥಿಗಳ ಜೊತೆಗೆ ಕಾಲೇಜು ವಿದ್ಯಾರ್ಥಿಗಳು, ಯು ಪಿ ಎಸ್ ಸಿ ಮತ್ತು ಕೆ ಪಿ ಎಸ್ ಸಿ ಪರೀಕ್ಷೆಗಳನ್ನ ತೆಗೆದುಕೊಂಡು ನಾವು ಸಾಧನೆಯನ್ನ ಮಾಡಬೇಕು ಅನ್ಕೊಂಡಿರ್ತಕ್ಕಂಥ ಪ್ರತಿಯೊಬ್ಬ ಆಕಾಂಕ್ಷಿಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳಿ ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವು ಮೊದಲಿಗೆ ಹಲಗೂರು ವೃತ್ತದಿಂದ, ಅಂದ್ರೆ ಕೆ ಪಿ ಎಸ್ ಸಿ ಶಾಲೆಯ ಆವರಣದಿಂದ ನಾವು ಆ, ಬೆಳ್ಳಿ ರಥದಲ್ಲಿ ಶ್ರೀ- ಶ್ರೀ ಚಂದನ್ ಬಿ ಎಸ್ ಮತ್ತು ಅವರ ಕುಟುಂಬದವರನ್ನ ಆ, ಮೆರವಣಿಗೆಯ ಮೂಲಕ ಕುಂಭ ಆ, ಪೂರ್ಣ ಕುಂಭ ಸ್ವಾಗತವನ್ನ ನಡೆಸಿ ಆ, ಗೌರಿಶಂಕರ ಕಲ್ಯಾಣ ಮಂಟಪದವರು ಕೂಡ ಮೆರವಣಿಗೆಯನ್ನ ಮಾಡಿ ತದನಂತರ ಕಾರ್ಯಕ್ರಮವನ್ನ ನಾವು ಆ, ನಡೆಸ್ತಾ ನಡೆಸ್ತಾ ಇದ್ದೇವೆ. ಕಾರ್ಯಕ್ರಮದಲ್ಲಿ ಆ, ಪ್ರಮುಖ ಮುಖ್ಯ ಅತಿಥಿಗಳಾಗಿ ಎಚ್ ಎಲ್ ನಾಗರಾಜ್ ಸರ್ ಅವರು, ಎ ಡಿ ಸಿ ರವರು ಮತ್ತು ಆ, ಲಕ್ಷ್ಮಿ, ಈ ಈ ಮೊದಲೇ ಹಲಗೂರು ಹೋಬಳಿನಲ್ಲಿ ಪ್ರಥಮವಾಗಿ ಯು ಪಿ ಎಸ್ ಸಿಯನ್ನ ತೇರ್ ತೇರ್ಗಡೆ ಮಾಡಿ ಈ ಈ ಒಂದು ಸಾಧನೆಯನ್ನ ಮಾಡಬೇಕು ಅಂತೇಳಿ ತೋರಿಸ್ಕೊಟ್ಟಂತಹ ಲಕ್ಷ್ಮಿ ಮೇಡಮ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಆ, ಈ ಎಲ್ಲ ಆ, ಅತಿಥಿಗಳ ಜೊತೆಗೆ ಸಾರ್ವಜನಿಕರು ಕೂಡ ಈ ಕಾರ್ಯಕ್ರಮದಲ್ಲಿ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಹೃತ್ಪೂರ್ವಕವಾದಂತಹ ಮನವಿಯನ್ನ ನಮ್ಮೆಲ್ಲ ಸಾಧಕಾಭಿಮಾನಿ ಸಾಧಕಾಭಿಮಾನಿಗಳು, ಗುರುಗುಂದ ಗುರುಗುಂದದವರು, ಹಲಗೂರು ಹಿರಿಯ ನಾಗರಿಕರ ವತಿಯಿಂದ ನಾನು ಬೇಡ್ಕೊಳ್ತಾ ಇದ್ದೇನೆ.
ಇದೇ ಸಂದರ್ಭದಲ್ಲಿ ಸುರೇಶ್, ಬಸವರಾಜು, ಶ್ರೀನಿವಾಸ್, ಮನೋಹರ್, ಸೋಮಶೇಖರ್, ಕುಮಾರ್, ಶ್ರೀನಿವಾಸ್, ಕೃಷ್ಣ, ಮುನಿರಾಜು, ಸೋಮು, ನಾಗೇಶ್ ಹಾಜರಿದ್ದರು.